ಭರತಣ್ಣ ಅವರು, ಬೇಬಿ ಮೇಡಮ್ ಅವರು ಮತ್ತೆ ಶ್ರೇಷ್ಠ ಅವ್ರದ್ದು, ಇವರು ಮೂರು ಜನದ್ದು ಕೂಡ ಒಂದೇ ದಿನ ಹುಟ್ಟುಹಬ್ಬ. ಸೊ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಭರತಣ್ಣ ಅವರು, ಬೇಬಿ ಮೇಡಮ್ ಅವರು ಮತ್ತೆ ಶ್ರೇಷ್ಠ ಅವ್ರದ್ದು, ಇವರು ಮೂರು ಜನದ್ದು ಕೂಡ ಒಂದೇ ದಿನ ಹುಟ್ಟುಹಬ್ಬ. ಸೊ ವಿಶೇಷವಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಅವರ ಕುಟುಂಬದ ಜೊತೆಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸೊ ದಯವಿಟ್ಟು ಜೋರಾಗಿ ಒಂದ್ಸತಿ ಅವರಿಗೆ ಈ ಮೂರು ಜನರು ಕೂಡ ಕೈ ಮುಂದೆ ಒಳ್ಳೇದಾಗ್ಲಿ, ಭಗವಂತ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ನಿಮ್ಮ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ನಾವು ಬಂದ್ಬಿಟ್ಟು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಒಂದು ದೊಡ್ಡಿ ಪಂಚಾಯತಿ ಬೆನ್ಗಟ್ಟ ಗ್ರಾಮ. ಸುಮಾರು ಒಂದು ಹತ್ತು ವರ್ಷಗಳಿಂದ ನಿಮ್ಮನ್ನು ಭೇಟಿ ಮಾಡಬೇಕು, ನಾವು ನಮ್ಮ ಕೈಲಾಗಿದ್ದಷ್ಟು ಅಳಿಲು ಸೇವೆ ಮಾಡಬೇಕಂತೇಳಿ ಕನಸು ಕಟ್ಕೊಂಡಿದ್ವಿ. ಅದು ಕೆಲವು ಕಾರಣಾಂತರಗಳಿಂದ ನಾವು ಓದ್ಕೊಂಡು ನಮ್ಮ ಪರ್ಸನಲ್ ಕೆಲಸಗಳನ್ನ ಮಾಡಿಕೊಂಡು ನಿಮ್ಮ ಲಿಂಕ್ಗಳು ಸಿಕ್ಕಿಲ್ಲ. ಆದರೆ ನಮ್ಮ ಮಾಲೂರು ಮಣಿ ಮಹೇಂದ್ರ ಅವ್ರ ಕಡೆಯಿಂದ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಮ್ಗೆ ಸಿಕ್ತು. ಅದು ನಮ್ಗೆ ತುಂಬ ಅದೃಷ್ಟವಾದ ಒಂದು ಅವಕಾಶ ಸಿಕ್ತು.
Thank you
ನಮ್ಮಣ್ಣ ಸುರೇಶ್ ಅವರು ಕೂಡ ನಾನು ಸುಮಾರು ವರ್ಷಗಳಿಂದ ಅವರು ಕೂಡ ಒಂದು ಫಿಸಿಕಲ್ ಟೀಚರ್ ಆಗಿ ಇಲ್ಲ ಭೇಟಿ ಮಾಡಬೇಕು, ಇನ್ನು ವರ್ಷ ವರ್ಷ ನಮ್ಮ ಕಡೆಯಿಂದ ಏನಾಗುತ್ತೋ ಅದನ್ನು ನಾವು ಅಳಿಲು ಸೇವೆ ಮಾಡಲೇಬೇಕಂತೇಳಿ ನಿರ್ಧಾರ ಮಾಡಿ ಈ ಬಾರಿ ಅದ್ದೂರಿಯಾಗಿ ನಾವು ಹೊರಗಡೆ ಮಾಡೋದನ್ನು ಬಿಟ್ಟು ಇಲ್ಲಿ ನಿಮ್ಮ ಜೊತೆ ನಿಮ್ಮ ಒಂದು ಸೇವೆಯಲ್ಲಿ ನಮ್ಮದು ಒಂದಷ್ಟು ಸೇವೆ ಇರಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನಾವು ಎಲ್ಲರಿಗೂ ಬಂದಿದ್ದೀವಿ. ನಿಮ್ಮ ಸೇವೆ ಸದಾ ಈ ಕರ್ನಾಟಕ ಜನತೆ ಮೇಲೆ ಇರಲಿ.
thank you thank you
ಯಾರೇ ಆಗಲಿ ಮುಂದಿನ ದಿನಗಳಲ್ಲಿ ತಂದೆ ತಾಯಿನ ಹೊರಗೆ ಹಾಕಬಾರ್ದು, ಇಂಥ ಆಶ್ರಮಗಳನ್ನು ಇಲ್ಲಿಗೆ ಕೊನೆ ಆಗಬೇಕು, ಇಲ್ಲಿಗೆ ಮುಕ್ತಿ ಆಗ್ಬೇಕು ಅನ್ನೋದು ನಮ್ಮ ಆಸೆಗಳು. ಇನ್ನು ಎಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ಜನತೆಗಳದು ಒಂದೇನೆ. ನಿಮ್ಮ ತಂದೆ ತಾಯಿನ ಮನೇಲಿ ಇಟ್ಟು ಪೂಜೆ ಮಾಡಿ, ಅಟ್ಲೀಸ್ಟ್ ನಿಮ್ಮ ಕೈಲಿ ಮೂರು ಹೊತ್ತು ಹಾಕಾಗಿಲ್ಲ ಅಂದ್ರೆ ಎರಡು ಹೊತ್ತಾದ್ರೂ ಊಟ ಹಾಕಿ ಅವ್ರು ಸೇವೆ ಮಾಡ್ರಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
thank you thank you sir, ಒಳ್ಳೇದಾಗಲಿ. ಮಾತಾಡ್ತೀರಾ?
ಹೇಳಿ, ಏನು ಅನಿಸ್ತು ನಮ್ಮ ಆಶ್ರಮ ನೋಡಿ?
ನನ್ನ ಹೆಸರು ಸುರೇಶ್ ಅಂತೇಳಿ. ನಾನು ದೈಹಿಕ ಶಿಕ್ಷಕನ ನಿರ್ದೇಶಕನಾಗಿ ನಾ ವಿದ್ಯಾಪನ ಡಿಗ್ರಿ ಪಿ ಯು ಕಾಲೇಜಲ್ಲಿ ಕೆಲ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂಥ ಸೇವೆಗಳಲ್ಲಿ ತೊಡಸ್ಕೋಬೇಕು ಅನ್ನೋದು ನಮಗೆ ತುಂಬ ತುಂಬ ನನ್ನ ವಿದ್ಯಾಭ್ಯಾಸದ ದಿನಗಳಿಂದ ನಾನು ಆ, ಆಸೆಯನ್ನು ಇಟ್ಕೊಂಡಿದ್ದೆ. ಆದರೆ ನನ್ನ ತಮ್ಮನ ಒಂದು ಜನ್ಮದಿನದ ಆ, ದಿನದಂದು ನಮಗೆ ಈ ಒಂದು ಅವಕಾಶ ಸಿಕ್ಕಿರೋದಕ್ಕೆ, ನಿಮ್ಮಂಥವರ ಒಂದು ಸೇವೆಯನ್ನು ಮಾಡ್ತಾ ಇರುವಂಥವರ ಒಂದು ಒಂದು ಹಸ್ತಲಾಘ ತಗೊಳ್ಳೋದಕ್ಕೂ ನಮಗಿನ್ನೂ ತುಂಬ ಹೆಚ್ಚು ಖುಷಿ ಆಗ್ತಾ ಇದೆ. ನಮಗೆಲ್ರಿಗೂ ಇನ್ನೂ ದೇವರು ಇನ್ನೂ ಹೆಚ್ಚು ನಿಮಗೆ ಆರೋಗ್ಯವನ್ನು ಕೊಡಲಿ. ನಮ್ಮ ಕರ್ನಾಟಕ ಜನರಲ್ಲಿ ಏನಪ್ಪ ಬಯಸೋದು ಅಂದರೆ, ತಂದೆ ತಾಯಿಗಳನ್ನು ಯಾರೇ ಆಗಿರಲಿ ಹೊರ ಹಾಕಬೇಡಿ. ನಿಮ್ಮ ಕೈಲಾಗಲಿಲ್ಲ ಅಂದರೂ ಕೂಡ ಅವರಿಗೆ ತೊಂದರೆ ಕೊಡದಿದ್ದಂಗೆ ಅವರನ್ನು ನಿಮ್ಮ ನಿಮ್ಮ ವಾಸಗಳಲ್ಲಿ ನಿಮ್ಮನ್ನು ಅವರನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸೇವೆ ಸದಾ ನಿಮ್ಮ ಕರ್ನಾಟಕ ಜನಕ್ಕೆ ಇರಲಿ, ನಿಮ್ಗೆ ಇನ್ನೂ ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚು ಸೇವೆಗಳನ್ನು ಮಾಡಲಿ ಅಂತ ಹೇಳ್ತಾ ಬಾರಕ್ಕೆ ಬಯಸ್ತಾ ಇದ್ದೀನಿ.
Thank you thank you sir, thank you sir. ಮೂರು ಜನದ್ದು ಒಂದೇ ದಿನ ಅಂತ ಬರ್ತಾರೆ ಅಲ್ವಾ? ಇದೊಂಥರ ಚೆನ್ನಾಗಿದೆ.
ಬಡವ್ರಲ್ಲ, ಬಡವ್ರ ಮಕ್ಳಲ್ವಾ?
ಒಳ್ಳೇದಾಗಲಿ.
Happy birthday to you, happy birthday to you, happy birthday to you, happy birthday to you.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ನಮ್ಮ ಪ್ರೀತಿಯ ಅಣ್ಣ ಅಕ್ಷಯ್ ಅಣ್ಣ ಅವ್ರದ್ದು ಜನ್ಮದಿನ. ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ಬೇಕಂತೇಳಿ ತುಂಬ ಸರಳ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಅವ್ರಿಗೆ ಕ್ಲಾಪ್ ಮಾಡಿ. ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷ್ಯು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ ಮತ್ತು ನಿಮ್ಮ ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ. ಸೊ ನಮ್ಮ ಕಡೆಯಿಂದ ನಿಮಗೆ ಜನ್ಮದಿನದ ಶುಭಾಶಯಗಳು. ಒಳ್ಳೇದಾಗಲಿ. ಸೊ ಇವತ್ತು ನೀವು ಈ ಒಂದು ಹುಟ್ಟುಹಬ್ಬವನ್ನ ಎಲ್ಲಾದರೂ ರೆಸಾರ್ಟಲ್ಲಿ ಅಥವಾ ಎಲ್ಲಾದರೂ ಮಾಡ್ಕೋಬೋದಾಗಿತ್ತು ಜೋರಾಗಿ ದೊಡ್ಡ ಹೋಟೆಲಲ್ಲಿ.
ಹೌದು
ಸೊ ವಿಶೇಷವಾಗಿ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ.
ಹೌದೌದು.
ಸೊ ಏನು ಹೇಳಕ್ ಇಷ್ಟಪಡ್ತೀರಾ
ನಾವು ಹೊರಗಡೆ ಏನೇ ಆಚರಣೆ ಮಾಡಿಕೊಂಡ್ರು ಅದು ನಮ್ಮ ಮನಸ್ಸಿಗೆ ಒಂಥರ ಏನು ಖುಷಿ ಕೊಡಲ್ಲ. ಇಲ್ಲಿ ಇವ್ರನ್ನೆಲ್ಲ ನೋಡಿದಾಗ ನನಗೆ ಹೊರಗಡೆಯಿಂದ ನಾವು ನೋಡಿದ್ದು ಜನ ಈ Janasnehi Ashrama ಬೇರೆ, ಇಲ್ಲಿ ಬಂದು ನೋಡಿದಾಗ ನನಗೆ ತುಂಬ ಆಶ್ಚರ್ಯ ಆಗೋಯ್ತು.
ಜನಸ್ನೇಹಿ?
ಇಷ್ಟು ಜನನ್ನ ನೀವು ಸಾಕ್ತಾ ಇದ್ದೀರಾ ಮಕ್ಕಳ ಥರ ಅಂದರೆ ತುಂಬ ಖುಷಿ ಆಗೋಯ್ತು. ಇದಕ್ಕೆ ನಾವೆಲ್ಲ ನಮ್ಮದು ಇದು ಕಿರು ಕಾಣಿಕೆ. ಇದು ಏನು ನಾವೇನೋ ಏನೋ ಮಾಡಿದೆ, ನನಗೆ ಇದು ತುಂಬ ಚಿಕ್ಕದು ಅನ್ಸೋಗೋಯ್ತು. ನಮ್ಗೆ ಇನ್ನೂ ಏನೋ ಶಕ್ತಿ ಕೊಡಲಿ, ಏನೋ ನಿಮಗೆ ನಿಮ್ಮಂಥವ್ರ ಜೊತೆ ಕೈ ಸೇರಿಸುವಂಥ ಭಾಗ್ಯ ಕೊಡಲಿ ದೇವರು ಅಂತ. ನೀವು ಇಷ್ಟು ಜನನ್ನ
ಸೊ ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಏನು ಡಿಫ್ರೆನ್ಸ್ ಕಂಡ್ರಿ ನೀವು?
ಸರ್, ಅದನ್ನು ನಾವು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಅಲ್ಲಿ ನೋಡಿದ್ರೆ ಬೇರೆ, ಇಲ್ಲಿ ಇರೋ ವಾಸ್ತವ ಪರಿಸ್ಥಿತಿನೇ ಬೇರೆ ಇದೆ. ಇದಕ್ಕೆ ತುಂಬ ಶಕ್ತಿ ಬೇಕು. ಅದು ಭಗವಂತ ನಿಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಇನ್ನೂ ಜಾಸ್ತಿ ಕೊಡಲಿ. ನಿಮ್ಗೆ ಆರೋಗ್ಯ ಐಶ್ವರ್ಯ ಎಲ್ಲ ನಿಮಗೆ ಕೊಡಲಿ ಜಾಸ್ತಿ. ಯಾಕಂದರೆ ಇಷ್ಟು ಜನ ಇಷ್ಟು ಜನನ ಸಾಕ್ತಾ ಇದ್ದೀರಾ ಅಂದರೆ ನಮಗೆ ಆಶ್ಚರ್ಯ ಆಗ್ತಾಯಿದೆ ನಿಜವಾಗ್ಲೂ.
Thank you thank you
ಇನ್ನೂ ಹೆಚ್ಚಿನ ಜನ ನೀವು ನಿಮ್ಮಂಥವ್ರು ಕರ್ನಾಟಕದಲ್ಲಿ ಒಬ್ಬರಿದ್ದರೆ ಅನಾಥರು ಅನಾಥರು ಅಂದರೆ ತಪ್ಪಾಗುತ್ತೆ, ದೇವ್ರ ಮಕ್ಕಳು ಇನ್ನಿರಲ್ಲ, ಆಯಿತಾ?
thanks
ಅಷ್ಟು ಶಕ್ತಿ ನಿಮಗೆ ಕೊಡಲಿ.
thank you thank you sir.
ಹಾಂ, ದೇವರು
ಹೊರಗಡೆ ಎಲ್ಲ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ರಿ.
ಎಲ್ಲ ನೋಡಿ ತುಂಬ ಹೈಜಿನಿಕ್ಕಾಗಿ, ತುಂಬ ನೀಟಾಗಿ, ಕ್ಲೀನಾಗಿ ಇಷ್ಟು ಜನ ಪೇಷಂಟ್ಸನ್ನ ಇಟ್ಕೊಂಡು ನೀವು ಹೆಂಗೆ ಮೇಂಟೈನ್ ಮಾಡಿದ್ದೀರ ಅನ್ನೋದೇ ನಂಗೆ ಆಶ್ಚರ್ಯ ಆಗ್ತದೆ.
So
ತುಂಬ ಕ್ಲೀನು. ಇಲ್ಲಿ ಬಂದರೆ ದೇವಸ್ಥಾನಕ್ಕೆ ಬಂದಂಗೆ ಆಗ್ತಾಯಿದೆ, ಅಷ್ಟು ಕ್ಲೀನು, ಅಷ್ಟು ನೀಟಾಗಿದೆ. ಅಲ್ಲಿ ಎಲ್ಲರಿಗೂ ನಿಮ್ಮ ದೇವ್ರ ಮಕ್ಕಳಿಗೆ ಆರೋಗ್ಯನೂ ಚೆನ್ನಾಗಿ ಕೊಡಲಿ ಭಗವಂತ, ಕರುಣಿಸ್ಲಿ. ಹಾಂ, ಆಯ್ತು.
thanks thanks thank you. ತಾವೇನು ಹೇಳ್ತೀರಿ ಅಕ್ಕ?
ಅದೇ ಸರ್, ನಿಮ್ಮ ಸೇವೆ ಇದೆಯಲ್ಲ, ಅದ್ರ ಮುಂದೆ ನಮ್ಮ ಮಾತುಗಳೆಲ್ಲ ಕಡಿಮೆನೇ.
ಅವ್ರು ಮಾತಾಡೋದು
ನಿಮ್ಗೆ ಆ ಧೈರ್ಯ, ಸ್ಥೈರ್ಯ, ಇನ್ನು ಬೆಂಬಲ ಎಲ್ಲರದು ನಿಮ್ಗೆ ಸಿಗಲಿ sir.
Thank you thank you so much. ಎಲ್ರಿಗೂ ಒಳ್ಳೇದಾಗಲಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಕೈನ ಮುಂದೆ ಚಾಚಿ ಅವ್ರಿಗೆ ಆಶೀರ್ವಾದ ಮಾಡಿ. ಗೊತ್ತಿಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋದರೆ ಎದ್ದು ನಿಂತ್ಕೊಂಡು ದೇವ್ರ ಆಶೀರ್ವಾದ ಮಾಡ್ತಾರೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿರೋ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಗೆ ಸಿಗಲಿ ಸರ್.
ಸಾಕು.
ಇಲ್ಲಿರ್ತಕ್ಕಂಥವ್ರ ಹೊಟ್ಟೆನ ನೀವು ತುಂಬಿಸಿದ್ದೀರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ. ಒಳ್ಳೇದಾಗಲಿ sir. Thank you so much. Thank you.